Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಮುದ್ದೆಗೆ ಒಂದು ಒಳ್ಳೆ ಸೈಡ್ ಡಿಶ್ ಹೇಳ್ಕೊಡ್ತೀನಿ, ಬದನೆಕಾಯಿನ ಯೂಸ್ ಮಾಡಿಕೊಂಡು. ಮತ್ತು ನನ್ನ ಮಗಳದ್ದು ಒಂದು ಫನ್ನಿ ಮೂಮೆಂಟ್ಸ್ನೆಲ್ಲ ಹಾಕ್ತೀನಿ, ಎಷ್ಟು ನಕಾಡಿದ್ದೀವಿ ಅಂತ ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ ಆಯಿತಾ. ಆಮೇಲೆ ಸ್ವಲ್ಪ ಸ್ವಲ್ಪ ಶಾಪಿಂಗೆಲ್ಲ ಮಾಡಿದ್ದೆ, ಅದನ್ನು ನಿಮಗೆ ತೋರಿಸಿರ್ಲಿಲ್ಲ, ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಆಗ ಮನೆಗೆ ಸ್ವಲ್ಪ ಸ್ಟೀಲ್ ಐಟಮ್ಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಈಗ ಹೊಸ ಮನೆಗೆ ಹೋಗಿದ ತಕ್ಷಣ ಎಲ್ಲ ಒಂದು ಸತಿಗೆ ತೊಗೋಬೇಕು ಅಂದರೆ ಬರ್ಡನ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಯಾವಾಗ ಯಾವಾಗ ಆಫರ್ ಇದೆ ಅಂತ ನೋಡಿಕೊಂಡು, ಈಗ ರಿಲಯನ್ಸಲ್ಲಿ ಮತ್ತು ಸ್ಟಾರ್ ಬಜಾರಲ್ಲಿ ನಮ್ಮ ಮನೆ ಹತ್ರ ಆಫರ್ಗಳು ಹಾಕ್ತಿರ್ತಾರೆ. ಈಗ ನಾನು ಏನು ತೋರಿಸ್ತಾ ಇದ್ದೀನಲ್ವ, ಅಷ್ಟಕ್ಕಿಂತ ಒಂದಕ್ಕೊಂದು ಫ್ರೀ ಅಂತಲೇ ಹೇಳ್ಬೋದು. ಇದ್ರ ಮೇಲೆ ಏನು ಪ್ರೈಸ್ ಇರುತ್ತೆ ಅದರ ಅರ್ಧ ಪ್ರೈಸಲ್ಲಿ ನನಗೆ ಇದು ಸಿಕ್ಕಿದೆ, 50% ಆಫಲ್ಲೇ ಸಿಕ್ಕಿದೆ. ಎಣ್ಣೆಗೆ ಅಂತ ಇದನ್ನು ತೊಗೊಂಡಿದ್ದೀನಿ. ಆದಷ್ಟು ಎಲ್ಲ ಪ್ಲಾಸ್ಟಿಕ್ಕು, ನಾನು ಈಗ ರೀಸೆಂಟಾಗಿ ಆರ್ಟಿಕಲೆಲ್ಲ ಓದಿದೆ, ಪ್ಲಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಮತ್ತು ಅಲ್ಯೂಮಿನಿಯಮ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ನೋಡಿ, ಇದು 399 ಇದೆ, ಇದು ನನಗೆ 200ಕ್ಕೆ ಸಿಕ್ಕಿದೆ, ಒಂದಕ್ಕೊಂದು ಫ್ರೀ ಇರುತ್ತೆ ಇದು. ಸೊ ಈ ಥರ ಆಫರ್ ಇದ್ದಾಗ ನಾವು ಒಂದು ಸ್ವಲ್ಪ ಗ್ರ್ಯಾಜುವಲಿ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ರೆ ಒಂದು ನೀಟಾಗಿರೋ ಕಿಚನ್ನ ಸೆಟಪ್ ಮಾಡ್ಕೋಬೋದು ಅಂತ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಇದನ್ನೆಲ್ಲ ಸುಮಾರು ತೊಗೊಂಡಿದ್ದೀನಿ. ಜಾಸ್ತಿ ಇನ್ವೆಸ್ಟ್ ಮಾಡ್ತಿಲ್ಲ, ಗ್ರ್ಯಾಜುವಲಿ ಸ್ವಲ್ಪ ಸ್ವಲ್ಪನೇ ಇನ್ವೆಸ್ಟ್ ಮಾಡ್ತಾಯಿದ್ರೆ ಎಷ್ಟೆಷ್ಟೋ ದುಡ್ಡು ಏನೇನಕ್ಕೋ ಹಾಕ್ತಾ ಇರ್ತೀವಿ, ಬಟ್ ಹೆಲ್ತ್ಗೆ ಅಂತ ನಾವು ಸ್ವಲ್ಪ ಎತ್ತಿಟ್ಟರೆ ಬೆಸ್ಟು ಅಂತಲೇ ಹೇಳ್ತೀವಿ. ಲಾಂಗ್ ಟರ್ಮಲ್ಲಿ ಅಲ್ಯೂಮಿನಿಯಂ ಪಾತ್ರೆಗಳು, ಪ್ಲಾಸ್ಟಿಕ್ ಪಾತ್ರೆಗಳು ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಮತ್ತು ಹೆಲ್ತ್ನ ಅಪ್ಸೆಟ್ ಮಾಡಿಕೊಂಡು ಆಗ ಟ್ರೀಟ್ಮೆಂಟ್ಗೋಸ್ಕರ ದುಡ್ಡು ಖರ್ಚು ಮಾಡ್ಕೋ ಬದಲು ಈಗ ಆದಷ್ಟು ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ನಾನು ಇಟ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ, ಕಂಪ್ಲೀಟಾಗಿ ತೆಗ್ದಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಗ್ರ್ಯಾಜುವಲಿ ನಾನು ಡೇ ಬೈ ಡೇ ಸ್ವಲ್ಪ ನಾನು ಸ್ಟೇನ್ಲೆಸ್ ಸ್ಟೀಲ್ಗೆ ಮತ್ತು ಐರನ್ ಏನು ವೆಸಲ್ಸ್ಗೆಲ್ಲ ಶಿಫ್ಟ್ ಆಗೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದಂತೂ ಬಾಣಲಿ ಎಷ್ಟು ಚೆನ್ನಾಗಿದೆ ಅಂದರೆ, ಆಲ್ರೆಡಿ ನಾನು ಯೂಸ್ ಮಾಡೋದು ವ್ಲಾಗಲ್ಲಿ ನೋಡಿರ್ತೀರ, ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಬೆಸ್ಟಲ್ಲಿ ಬೆಸ್ಟು. ನನಗೊಂಥರ ನೋಡಿದ ತಕ್ಷಣ ಲವ್ ಆಗೋಯ್ತು ಅನ್ಸ್ಬೋದು, ಅಷ್ಟು ಚೆನ್ನಾಗಿದೆ. ಯಾಕೆಂದರೆ ಬಾಣಲಿಗಳು ಸ್ವಲ್ಪ ಡೆಪ್ತ್ ಆಗಿದ್ದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೋದು, ಡೀಪ್ ಫ್ರೈ ಚೆನ್ನಾಗಾಗುತ್ತೆ, ಮತ್ತು ಫ್ರೈಯಿಂಗು ಪ್ಯಾನ್ ಫ್ರೈದೆಲ್ಲ ಚೆನ್ನಾಗಿ ಮಾಡ್ಕೋಬೋದು. ಮತ್ತು ಒಂದು ಟೀ ಪಾತ್ರೆ ಮತ್ತು ಡಿಟಾಕ್ಸ್ ಡ್ರಿಂಕ್ಸ್ ಎಲ್ಲ ಮಾಡ್ಕೊಳ್ಳೋಕ್ಕೆಲ್ಲ ಒಂದು ಪಾತ್ರೆ ಬೇಕಿತ್ತು ಅಂತ ತೊಗೊಂಡೆ. ಇದಂತೂ ನನಗೆ ನೋಡ್ತಾ ಇದ್ರೇ ಎಷ್ಟು ಇಷ್ಟ ಆಗೋಯ್ತು ಅಂದರೆ, ಆಮೇಲೆ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿನೂ ಅಷ್ಟೇ ಎಷ್ಟು ತಿಕ್ಕಾಗಿದೆ, ಅದ್ರ ಮೇಲೆ ಎಷ್ಟೆಷ್ಟಿದೆಯೋ ಅಷ್ಟು ವ್ಯಾಲ್ಯೂಸ್ ಇದೆ. ಆಮೇಲೆ ಆ್ಯಪಲ್ ತಂದಿದ್ದೆ, ಆಮೇಲೆ ಬನಾನ ತಂದೆ, ನಾಟಿ ಮೊಟ್ಟೆ ತಂದೆ. ಮಕ್ಕಳಿಗೆ ಡೈಲಿ ಒಂದೊಂದು ನಾಟಿ ಮೊಟ್ಟೆ ಕೊಟ್ಟರೆ ಅದೂ ಇಮ್ಯೂನ್ ಸಿಸ್ಟಮ್ ಡೆವಲಪ್ಮೆಂಟ್ಗೆ, ಪ್ರೋಟೀನ್ ರಿಚ್ಚು, ಅದಕ್ಕೆಲ್ಲ ತುಂಬ ಒಳ್ಳೆಯದು ಅಂತ ಆ ರೀತಿ ಟ್ರೈ ಮಾಡಿದೆ ನಾನು. ಇದೇನೋ ಫಸ್ಟು ಟ್ರೈ ಮಾಡಿದೆ ಅಂದರೆ ಸ್ಟಿಕ್ಕರ್ ಬಗ್ಗೆ ಹೇಳೋಕ್ಕೆ ಹೋದೆ. ನಾನು ಡೈಲಿ ಒಂದೊಂದು ಮೊಟ್ಟೆ ಕೊಡ್ತಾ ಇರ್ತೀನಿ. ನೆಕ್ಸ್ಟು ಫಸ್ಟ್ ಸ್ಟಿಕ್ಕರ್ ಆರಾಮಾಗಿ ಬಂದ್ಬಿಡ್ತು ತೆಗ್ದಿದ ತಕ್ಷಣ. ಆಮೇಲೆ second sticker as usual heat ಮಾಡಿನೇ ತೆಗಿಬೇಕಾಗಿತ್ತು. ಒಂದೊಂದು ಗಮ್ಮು ಒಂದೊಂದು ಥರ ಅಲ್ವಾ.
ಅದಕ್ಕೆ ಏನಕ್ಕೆ ತೆಗಿಯೋದು, ಹೀಟ್ ಮಾಡಿನೇ ತೆಗಿಯೋಣ ಅಂತ. ಸೊ ಇದಿಷ್ಟು ನಾನು ಕೆಲಸದಿಂದ ಬರ್ಬೇಕಾದ್ರೆ ತರಕಾರಿ ಅದೆಲ್ಲ ತೊಗೊಂಬಂದ್ಬಿಡ್ತೀನಿ. ಆದಷ್ಟು ಹಸ್ಬೆಂಡ್ಗೆ ಬರ್ಡನ್ ಕೊಡೋಕ್ಕೆ ಹೋಗಲ್ಲ. ಯಾವಾಗಲೂ ನಾವು ಪಾರ್ಟ್ನರಾಗಿ ಸ್ವಲ್ಪ ವರ್ಕ್ನ ಶೇರ್ ಮಾಡ್ಕೋಬೇಕಾಗತ್ತೆ. ಅವರು ಹೌಸ್ ಕನ್ಸ್ಟ್ರಕ್ಷನಲ್ಲೆಲ್ಲ ಬ್ಯುಸಿಯಾಗಿರ್ತಾರೆ. ಅದಕ್ಕೆ ಆದಷ್ಟು ನಾನು ಬರ್ಬೇಕಾದ್ರೆ ಮ್ಯಾಕ್ಸಿಮಮ್ಮು ಬರ್ಬೇಕಾದ್ರೆ ಎಲ್ಲ ಶಾಪಿಂಗ್ ಎಲ್ಲ ಮಾಡ್ಕೊಂಬಂದ್ಬಿಡ್ತೀನಿ, ಮನೆಗೆ ಏನು ಬೇಕಾಗುತ್ತೆ ಅಂತ. ತರಕಾರಿ ಅದೆಲ್ಲ ಒಂದು 3 ದಿನಕ್ಕೆ ಒಂದು ಸತಿ ತಂದ್ಕೊಂಬಿಟ್ರೆ ಫ್ರೆಶ್ ಆಗಿರುತ್ತೆ. ಸೊಪ್ಪೆಲ್ಲ ಆವಾಗಿನ ತಂದು ಅವಾಗೇ ಮಾಡ್ತಾಯಿರ್ತೀನಿ. ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ಒಂದು ಹೊತ್ತಿಗೆ ನೋಡಿ ಸಾಂಬಾರು ಖಾಲಿ ಆಗೋಗಿರುತ್ತೆ, ಅಥವಾ ಬೆಳಗ್ಗೆಯಿಂದ ಬರೀ ಟಿಫನ್ನೇ ತಿನ್ಕೊಂಡಿರ್ತೀವಿ. ಒಂದು ಹೊತ್ತಿಗೆ ಏನಾದರೂ ಸೈಡ್ ಡಿಶ್ ಆಗಿ ಮುದ್ದೆಗೆ ಮಾಡ್ಕೋಬೇಕು ಅಂದರೆ ಇದನ್ನು ಟ್ರೈ ಮಾಡಿ. ಒಂದು ಬಾಣಲಿ ಇಟ್ಟಿದ್ದೀನಿ. ನಮಗೆ ಹೊಸ್ದಾಗಿ ಏನಾದರೂ ತಂದಿದ್ದೀವಿ ಅಂದರೆ ಇದು ಯೂಸ್ ಮಾಡ್ಕೊಳ್ಳೋವರೆಗೂ ನಿದ್ದೆ ಬರಲ್ಲ. ನನಗೂ ಆ ಥರನೇ. ಸೊ ನನಗಂತೂ ಇದು ಪರ್ಸ್ನಲ್ ಲವ್. ನಿಮಗೂ ಆ ಥರ ಇರುತ್ತಾ? ಎಷ್ಟೋ ಹಳೇ ಪಾತ್ರೆಗಳು ನಮ್ಗೆ ಅದೇನೋ ಕಂಫರ್ಟ್ ಝೋನ್ ಥರ ಹೋಗಿರುತ್ತೆ. ನನ್ಗೆ ಇದು ಯೂಸ್ ಮಾಡಿಕೊಂಡ್ರೆ ನಮಗೆ ಒಂಥರ ಕಂಫರ್ಟಬಲಾಗಿ ಕೆಲಸ ಮಾಡ್ಬೋದು ಅಂತ ಪಾತ್ರೆಗಳು ಕೆಲವು ಅಡುಗೆ ಮನೇಲಿರ್ತವೆ. ನನಗೆ ಆ ಥರ ಈ ಪಾತ್ರೆ ಆಯಿತು. ನನಗೆ ನೋಡಿದ ತಕ್ಷಣ ಎಷ್ಟು ಖುಷಿಯಾಗೋಯಿತು ಅಂದರೆ ಮುದ್ದು ಮುದ್ದಾಗಿದೆ ಪಾತ್ರೆ, ತಿಕ್ಕಾಗಿ ಚೆನ್ನಾಗಿದೆ. ಸೊ ಅದಕ್ಕೆ ತೊಗೊಂಬಿಟ್ಟೆ. ಈಗ ಎಣ್ಣೆ ಹಾಕಿದ್ದೀನಿ ಸ್ವಲ್ಪ, ಆಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ 3ರಿಂದ 4 ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡ್ದು ಫೀಡ್ಬ್ಯಾಕ್ನು ತೊಗೊಂಡಿದ್ದೀನಿ ಗೊತ್ತಾ, ಅವ್ರಿಗಂತೂ ತುಂಬಾ ಇಷ್ಟ ಆಗೋಯಿತು. ಮುದ್ದೆಗಂತೂ ಒಂದು ಹೊತ್ತಿಗಲ್ವ, ಈಗ ಸಾಂಬಾರು ಮಾಡಬೇಕು, ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡಬೇಕು ಅಂದರೆ ಒಂಥರ ತುಂಬ ಟೈಮ್ ಕನ್ಸ್ಯೂಮಿಂಗು, ಮತ್ತು ಮಿಕ್ಕೋಗುತ್ತೆ ನೆಕ್ಸ್ಟ್ ದಿನ ಹಲ್ಸಿರೋದು, ಅಂದರೆ ನೆಕ್ಸ್ಟ್ ಹಿಂದಿನ ದಿನದ ಏನಕ್ಕೆ ತಿನ್ನೋದು ಅಂತ. ಅದಕ್ಕೆ ಈ ರೀತಿ ಚಟ್ನಿ ಮಾಡಿದೆ. ಸುಮಾರು ಸತಿ ಮಾಡ್ತಾಯಿರ್ತೀನಿ, ಈ ಸತಿ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಣ್ಣೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಈ ರೀತಿ ಪರ್ಪಲ್ ಕಲರ್ದು ಅಥವಾ ಬಿಳಿ ಬದನೆಕಾಯಿ ಅಂತ ಬರುತ್ತೆ, ಬೀಜ ಕಡಿಮೆ ಇರುವಂಥ ಬದನೆಕಾಯಿನ ಯೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಟೇಜಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕೆಂದರೆ ಇನ್ನು ನೆಕ್ಸ್ಟ್ ನಾವು ರುಬ್ಬೋದೇನೆ ಅಷ್ಟೇ. ಅದಕ್ಕೇ ಹಸಿ ಹಸಿಯಾಗಿ ಬದನೆಕಾಯಿನ ಎಲ್ಲ ಯೂಸ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಹೊಟ್ಟೆ ನೋವು ಬರೋದು. ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು 7ರಿಂದ 8 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಮಾಡ್ತಾನೇ ಇರಬೇಕು. ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಏನು ಬೇಗನೆ ಬೆಂದೋಗುತ್ತೆ. 7ರಿಂದ 8 ನಿಮಿಷನೂ ಬೇಕಾಗಲ್ಲ, ಒಂದು 3ರಿಂದ 4 ನಿಮಿಷ ಲಿಡ್ನ ಕ್ಲೋಸ್ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇದು ವ್ಯಾಕ್ಯೂಮ್ ಕ್ಲೀನರ್ ಪ್ಲಸ್ ಇನ್ಫ್ಲೇಟರ್ ಕಾರ್ದು, ಅದನ್ನೇ ತೋರಿಸ್ತಾಯಿದ್ರು. ಅದನ್ನೆಲ್ಲ ಏನೋ ರಿಪೇರಿ ಮಾಡ್ತಾಯಿದ್ರು ಹಸ್ಬೆಂಡು, ಅದಕ್ಕೆ ಏನದು ಅಂತ ಎಲ್ಲ ಕೇಳ್ಕೊಂಡು ಕೂತಿದ್ದೆ. ಅಷ್ಟೊತ್ತಿಗೆ ಇದು ಬೆಂದೋಗಿತ್ತು. ನಾನು ಆ ಥರನೇ ಅಡುಗೆ ಮನೆ ಮಾಡ್ತಾಯಿದ್ದೀನಿ ಅಂದರೆ ಈಗ ನೋಡಿ ಹಸ್ಬೆಂಡೂ ಬ್ಯುಸಿ, ನಾನು ಬ್ಯುಸಿ, ಮಕ್ಕಳ ಜೊತೆ ಇಂಟ್ರಾಕ್ಷನ್ ಆಗ್ತಾನೆ ಇರುತ್ತೆ, ಮಕ್ಕಳ ಜೊತೆ ನಗಾಡೋದು, ಬಿದ್ದು ಬಿದ್ದು ಓದೋದು ಎಲ್ಲ ನಡೀತಾನೆ ಇರುತ್ತೆ. ಬಟ್ ಹಸ್ಬೆಂಡ್ ಜೊತೆ ಇಂಟ್ರಾಕ್ಷನ್ ಆಗಬೇಕು ಅಂದರೆ ಟೈಮ್ ಸಿಕ್ಕಾಗೆಲ್ಲ ಮಾತಾಡ್ಕೋಬೇಕು ನಾವು, ಇಲ್ಲಾಂದರೆ ಒಂಥರ ಬೇಜಾರಾಗಿ ಹೋಗುತ್ತೆ. ಅದಕ್ಕೆ ನನಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಕುತ್ಕೊಂಡು ಅದು ಇದು ಮಾತಾಡ್ತಾನೆ ಇರ್ತೀವಿ ಏನಾದರೂ. ಬಟ್ ತುಂಬ ರೇರು, ಅವ್ರು ತುಂಬಾ ಸೈಲೆಂಟು. ಬಟ್ ನಾನೇ ಏನಾದರೂ ನನಗೆ ಎಲ್ಲ ವಿಷಯಗಳು ಹೇಳ್ಕೊತಾ ಇರಬೇಕು.
ಈ ಥರ ಆಯಿತು, ಆ ಥರ ಆಯಿತು, ಮಕ್ಕಳ ವಿಷಯ, ಮಕ್ಕಳು ಓದೋ ವಿಷಯ, ಈ ಥರ ಎಲ್ಲ ಏನಾದರೂ ಸ್ವಲ್ಪ ಕಮ್ಯುನಿಕೇಷನ್ಸು ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ತುಂಬ ಸೈಲೆಂಟ್ ಆಗಿಬಿಟ್ರೆ ರಿಲೇಷನ್ಶಿಪ್ ಸಪ್ಪೆ ಆಗಿಬಿಡುತ್ತೆ. ನನಗೆ ಆ ಥರ ಫೀಲ್ ಆಗುತ್ತೆ. ಸೊ ಆ ಥರ ಎಲ್ಲ ಸ್ವಲ್ಪ ಜಾಸ್ತಿನೂ ಮಾತಾಡಲ್ಲ, ಒಂದು 5-10 ನಿಮಿಷ ಅಷ್ಟೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ರು ಕೂಡ ಅದು ಒಂಥರ ಕ್ವಾಲಿಟಿ ಟೈಮ್ ಅಂತಲೇ ಹೇಳ್ಬೋದು. ಅವರೂ ಇನ್ನು ಆಫೀಸಲ್ಲಿ ಬ್ಯುಸಿ ಇರ್ತಾರೆ, ಕೆಲಸದಲ್ಲಿ, ಈಗ ಮನೆ ಕನ್ಸ್ಟ್ರಕ್ಷನ್ಸ್ ಬೇರೆ, ನಾನು ಮಕ್ಕಳ ಎಜುಕೇಷನ್ನು ಕೆಲಸ ಅಂತ ನಾನು ಬ್ಯುಸಿ ಆಗೋಗಿರ್ತೀನಿ. ಸೊ ಈ ರೀತಿ ಆಗೋಗುತ್ತೆ. ಆಮೇಲೆ ನಾನು ಏನು ಮಾಡಿದೆ ಅಂದರೆ, ಅದು ತಣ್ಣಗಾಯ್ತಲ್ಲ, ಸ್ವಲ್ಪ ಹಸಿ ಕಾಯಿ ತುರಿ, ಅದು ಕಾಯಿ ತುರಿ ಹಾಕೋಬೋದು, ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ ಹಸಿ ಈರುಳ್ಳಿನ ಹಾಕಿ ಒಂದು ರೌಂಡ್ ಆ ಥರ ಆಡಿಸ್ಬೇಕು ಅಷ್ಟೇ. ಇಷ್ಟೇ ಗೊತ್ತಾ, ಒಂದು 5-6 ಐಟಮ್ಸಲ್ಲಿನೇ ಸೂಪರಾಗಿರುವಂಥ ಚಟ್ನಿ ರೆಡಿಯಾಗೋಗುತ್ತೆ ನೋಡಿ. ಏನೋ ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಬೇಕು, ರುಬ್ಬಬೇಕು ಅಂತ ಏನೂ ಇಲ್ಲ, ಮಸಾಲೆ ಹಾಕಬೇಕು ಅಂತ ಏನಿಲ್ಲ. ಸಿಂಪಲಾಗಿ ಅದು ಇದು ಈ ಚಟ್ನಿ ಬೇಕಾದ್ರೆ ದೋಸೆಗೆ, ಚಪಾತಿಗೆ, ಇಡ್ಲಿಗೆ ಏನು ಎಲ್ಲಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿ ಸ್ಟೈಲಲ್ಲೆಲ್ಲ ಮಾಡುವಂಥ ಇದು ಬದನೆಕಾಯಿ ಚಟ್ನಿ ಅಂತಲೇ ಹೇಳ್ಬೋದು. ತರಿ ತರಿಯಾಗೇ ಆಡಿಸ್ಕೋಬೇಕು, ತುಂಬ ನುಣ್ಣಗೆ ಆಡಿಸ್ಕೋಬಾರ್ದು. ನೋಡಿ, ಅಲ್ಲಲ್ಲಿ ನನಗೆ ಬದನೆಕಾಯಿ ಕಾಣ್ತಾ ಇರಬೇಕು. ಈರುಳ್ಳಿ ಅಂತೂ ಹಾಕಿದ ತಕ್ಷಣ ಜಸ್ಟ್ ಒಂದು ರಿವರ್ಸ್ ಸ್ಪಿನ್ನಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ರೈಸು ಮಾಡೋಕ್ಕೆ ಹೋಗಲಿಲ್ಲ, ಏಕೆಂದರೆ ಯಾರಿಗೂ ನಮಗೆ ಮದುವೆಗೆ ಬೇರೆ ಹೋಗಿ ಬಂದಿದ್ವಲ್ಲ, ಹಿಂದಿನ ವ್ಲಾಗ್ದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೊಟ್ಟೆ ಫುಲ್ಲಾಗಿ ಹೋಗಿತ್ತು, ಅದಕ್ಕೇ ನಾನು ನನ್ನ ದೊಡ್ಡ ಮಗಳು ಅಂತೂ ಏನಾದರೂ ಹೆವಿಯಾಗಿ ತಿಂತೀವಿ ಅಂದರೆ ನೈಟು ಊಟ ಸ್ಕಿಪ್ ಮಾಡ್ಕೊಂಬಿಡ್ತೀವಿ. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ Mood swings ಆಗ್ತಾಯಿದೆ ಅಂದರೆ 12 ರೀತಿಯಲ್ಲಿ ನಮ್ಮ ಮೂಡನ್ನ ಸರಿ ಮಾಡ್ಕೋಬೋದು ಹೇಗೆ ಅಂತ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಲಾಸ್ಟಲ್ಲಿ ಫನ್ನಿಯಾಗಿ ಕೆಲವು ಮೂಮೆಂಟ್ಸ್ನ ಹಾಕಿದ್ದೀನಿ, ಸ್ಕಿಪ್ ಮಾಡ್ದಂಗೆ ನೋಡಿ. ಫಸ್ಟ್ ಬಂದು ನಮಗೇನಾದ್ರು ಮೂಡ್ ಚೆನ್ನಾಗಿಲ್ಲ ಅಂದರೆ ಯಾವ್ಯಾವ ರೀಸನಿಂದ ಆಗ್ಬೋದು, ಏನೋ ಕಷ್ಟಪಟ್ಟಿರ್ತೀವಿ, ಪ್ರತಿಫಲ ಸಿಗಲ್ಲ, ಏನೋ ಒಬ್ಬರು ಯಾರಾದರೂ ಚುಚ್ಚಿ ಮಾತಾಡಿರ್ತಾರೆ, ಎಫರ್ಟ್ಸ್ ಎಲ್ಲ ಯಾರೂ ಅಪ್ರಿಸಿಯೇಷನ್ ಮಾಡಲ್ಲ, ಒಂದು ರೆಕಗ್ನಿಷನ್ ಇರಲ್ಲ, ಒಳ್ಳೆ ಒಂಥರ. ಕೆಲವು ಸತಿ ಅಂತೂ ಪೀರಿಯಡ್ಸ್ ಟೈಮಲ್ಲಿ ರೀಸನ್ನೇ ಬೇಡ, ತುಂಬ ಕೋಪ ಕೋಪ ಬರ್ತಾ ಇರುತ್ತೆ, ಮೂಡ್ಸ್ ಒಂಥರ ಆಗ್ತಾ ಇರುತ್ತೆ, ಎಲ್ಲರ ಮೇಲೂ ಕೋಪ ಕೋಪ ಬರ್ತಾ ಇರುತ್ತೆ, ಅಳಬೇಕು ಅನಿಸುತ್ತೆ, ಸುಮ್ಮನೆ ಸೈಲೆಂಟಾಗಿ ಕೂತ್ಕೋಬೇಕು, ಯಾರನ್ನೂ ಮಾತಾಡ್ಸೋದು ಬೇಡ ಅನ್ನೋ ಲೆವೆಲ್ಗೆ Mood swings ಅನ್ನೋದು ಕಾಮನು. ಅದು ನಮ್ಮ ಫೀಮೇಲಲ್ಗಂತೂ ಈ Mood swings ಅನ್ನೋದು ತುಂಬಾ ಕಾಮನ್ ಅಂತಲೇ ಹೇಳ್ಬೋದು. ನನಗೆ ಎಸ್ಪೆಷಲಿ ಪೀರಿಯಡ್ಸ್ ಟೈಮಲ್ಲಂತೂ ಯಾವ ಲೆವೆಲ್ಗೆ ಒಂಥರ ಏನೋ ಒಂಥರ ಆಗ್ತಿರುತ್ತೆ, ಎಷ್ಟು ಎನರ್ಜಿಯಿಂದ ಮಾಡಬೇಕಾಗತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ಫುಲ್ಲು ಒಂಥರ ಸುಸ್ತಾದಂಗೆ ಹೋಗುತ್ತೆ. ಫಸ್ಟ್ ಡೇ ಅಂತೂ ತುಂಬ ಸಾಕಾಗೋಗುತ್ತೆ. ನಾನು ಆದಷ್ಟು ಈ ಥರ ಆಗೋಗುತ್ತೆ ಅಂದರೆ ಸಿಂಪಲ್ ರೆಸಿಪೀಸ್ನ ಮಾಡ್ಕೋತೀನಿ. ಕಾಲೇಜಲ್ಲೂ ಅಷ್ಟೇ ಆ ರೀತಿಯೇ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಮಕ್ಕಳಿಗೆ ಆದಷ್ಟು ಕೋಚಿಂಗ್ ಆ ಟೈಮಲ್ಲೇ ಮಾಡ್ತೀನಿ ನಾನು. ನನಗೆ ಸ್ಟ್ರೈನ್ ಮಾಡ್ಕೊಳ್ಳೋ ಬದಲು ಆ ಟೈಮಲ್ಲಿ ಈ ರೀತಿಯೇ ನಾವು ವರ್ಕ್ ಶೆಡ್ಯೂಲ್ನ ಪ್ಲ್ಯಾನ್ ಮಾಡಿಕೊಂಡ್ರೆ ನಮ್ಮ ಮೂಡ್ ಸ್ವಿಂಗ್ಸ್ನ ಆರಾಮಾಗಿ ವರ್ಕೌಟ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಫಸ್ಟ್ ಈ ರೀತಿ ಎಲ್ಲ ಕಾರಣಗಳಿಂದ Mood swings ಆದಾಗ ಫಸ್ಟು ನಾವು ಏನಾದ್ರು ಬೇಜಾರಾಗೋಯ್ತು ಅಂದರೆ ಫಸ್ಟು ರೂಮ್ಗೆ ಹೋಗ್ಬಿಟ್ಟು ಬಾಗ್ಲು ಹಾಕ್ಕೊಂಬಿಡ್ತೀವಿ, ಮಲ್ಕೊಳ್ತೀವಿ, ಅಥವಾ ಏನೋ ಒಂದು ರೂಮಲ್ಲೇ ಇರೋಕ್ಕೆ ಟ್ರೈ ಮಾಡ್ತೀವಿ, ಒಬ್ಬರೇ ಇರೋಕ್ಕೆ ಟ್ರೈ ಮಾಡ್ತೀವಿ. ಆ ಥರ ಮಾಡೋ ಬದಲು ಹೊರಗಡೆ ಹೋಗಿ ಫ್ರೆಶ್ ಗಾಳಿನ ತೊಗೊಂಡು ಸನ್ಲೈಟ್ಗೆ ಎಕ್ಸ್ಪೋಸ್ ಆದರೆ ನಮ್ಮ ಮೂಡು ಡಿಪ್ರೆಷನ್ನಿಂದ ಒಳ್ಳೆ ಮೂಡಿಗೆ ಕನ್ವರ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಓಪನ್ ಏರ್ಗೆ ಹೋಗ್ಬಿಡ್ಬೇಕು. ಕೆಲವು ಸತಿ ಏನೋ ಒಂದು ಮನಸ್ತಾಪ ಆಯಿತು ಅಂದರೆ, ಬೇಜಾರಾಗ್ತಾಯಿದೆ ಅಂದರೆ ಆದಷ್ಟು ಮನೆಯಲ್ಲೇ ಇರೋಕ್ಕಿಂತ ಒಂದು ಓಪನ್ ಏರಲ್ಲಿ ನ್ಯಾಚುರಲ್ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಇದರಿಂದನೂ ಕೂಡ ಮೂಡ್ ಸರಿ ಹೋಗುತ್ತೆ. ನೆಕ್ಸ್ಟ್ ಬಂದು ಇದನ್ನು ನಂಬಲ್ಲ, ನಾನು ಟ್ರೈ ಮಾಡ್ತೀನಿ, ಸ್ಮೈಲ್ ಮಾಡಬೇಕಾಯ್ತಾ. ಮೂಡು ಹಾಳಾಗೋಗಿದೆ ಅಂದರೆ ಏನು ಸ್ಮೈಲ್ ಮಾಡುವಂತೀಯ ಅಂತಾರೆ ಹೇಳ್ತಾರಲ್ವ, ಅದು ಒಂದು ಗಾದೆ ಇದೆ, fake it till you make it ಅಂತ. ಅಂದರೆ ನಮಗೇನಾದ್ರು ಮಾಡೋಕ್ಕಾಗ್ತಿಲ್ಲ ಅಂದರೆ ಅದು ನಮ್ಮ ಕೈಲಾಗುತ್ತೆ ಅಂತ ಒಂಥರ ನಟನೆ ಥರ ಮಾಡ್ತಾ ಇರಬೇಕಂತೆ. ಅಂದರೆ ನಾಟಕ ಮಾಡಬೇಕು ನಮ್ಮ ಕೈಲಾಗುತ್ತೆ ಅಂತ. ಸುಮ್ಮನೆ ನಾನು ನಗ್ತಾ ಇದ್ದರೆ ಒಂದು ಗೊತ್ತಿಲ್ದಂಗೆ ನಮ್ಮ ಬ್ರೈನ್ಗೆ ನಾವು ಒಂದು ಪಾಸಿಟಿವ್ ಸಿಗ್ನಲ್ ಥರ ಕೊಡ್ತಾ ಇರ್ತೀವಿ, ಏನೂ ಇಲ್ಲ ನನ್ನ ಕೈಲಿ ಆಗುತ್ತೆ, ಹ್ಯಾಂಡ್ಲ್ ಮಾಡೋಕ್ಕಾಗುತ್ತೆ ಈ ಸಿಚುವೇಶನ್ನ, ಸ್ಮೈಲಿಂಗ್ ಮೂಲಕನೇ ನಾನು ಹ್ಯಾಂಡ್ಲ್ ಮಾಡೋಕ್ಕಾಗುತ್ತೆ ಅಂತ. ಈಗ ಫಾರ್ ಎಕ್ಸಾಂಪಲ್ ಯಾರೋ ಏನೋ ನಮಗೆ ಮೂಡ್ ಹಾಳಾಗಲಿ ಅನ್ನೋಂಗೆ ಮಾತಾಡ್ತಾ ಇದ್ದರೆ ನಾವು ಇನ್ನೂ ಸ್ಯಾಡಾಗಿ ಇದ್ಕೊಂಡು ಅವ್ರು ಮಾಡಿದ್ದು ಒಳ್ಳೇದಾಯಿತು, ಓಕೆ ನನ್ನ ಪರ್ಪಸ್ ಅವ್ರ ಮೂಡನ್ನ ಹಾಳು ಮಾಡೋದಿತ್ತು, ಮಾಡಿದ್ದು ನನಗೆ ಸಕ್ಸಸ್ ಆಯಿತು ಅಂತ ನಾವು ಅವ್ರಿಗೆ ಏನಕ್ಕೆ ಇದು ಕೊಡಬೇಕು, ಇಲ್ಲ ನೀನು ಏನಾನ ಮಾತಾಡು, ಹೆಂಗನ ನನ್ನ ಇದು ಮಾಡ್ಕೊ, ನನ್ನ ಮೂಡ್ ಹಾಳು ಮಾಡ್ಕೊಳ್ಳಲ್ಲ ನಾನು ಅಂತ ಒಂದು ಸ್ಮೈಲ್ ಮೂಲಕ ನಮ್ಮ ಪಾಸಿಟಿವಿಟಿ, ನಮ್ಮ ಸ್ಟ್ರೆಂತ್ ಏನು ಅಂತ ಅವ್ರಿಗೆ ತೋರಿಸ್ಬೋದು. ಸೊ ನಮ್ಗೆ ಆಗಲ್ಲ, ಕಷ್ಟನೇ, ಆ್ಯಕ್ಚುಲಿ ಕಷ್ಟನೇ, ನಮಗೆ ಮೂಡ್ ಸರಿಗಿಲ್ಲ ಅಂದರೆ ನಗೋದು ಕಷ್ಟನೇ, ಬಟ್ ಟ್ರೈ ಮಾಡ್ಬೋದು, ಇಂಪಾಸಿಬಲ್ ಅಂತೂ ಅಲ್ಲ. ನೆಕ್ಸ್ಟ್ ಬಂದು ಒಂದು ಒಳ್ಳೆ ನಿದ್ದೆ ಮಾಡೋದ್ರಿಂದನೂ ಕೂಡ ಮೂಡ್ ಅನ್ನೋದು ತುಂಬ ಚೆನ್ನಾಗಿ ಹೋಗುತ್ತೆ. ನೋಡಿ ಹಸ್ಬೆಂಡ್ ಹೇಳಿದಾರಪ್ಪ ಚೆನ್ನಾಗಿತ್ತು, ಒಂದು ಸತಿ ಟ್ರೈ ಮಾಡಿ ಆಯಿತಾ, ತುಂಬಾ ಚೆನ್ನಾಗಿತ್ತು. ನಿಮ್ಗೆ ಅದು ಏನಾದರೂ ರುಬ್ಬಕಲ್ಲಿದ್ದು ಅದ್ರಲ್ಲಿ ಮಾಡಿಬಿಟ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಗಾಡಿ ಸರ್ವೀಸಿಗೆ ಬಂದಿದ್ವಿ, ಅದನ್ನೇ ತೋರಿಸ್ತಾ ಇದ್ದೀನಿ. ಒಂದು ಒಳ್ಳೆ ನಿದ್ದೆಯಿಂದನೂ ಮೂಡ್ ಅನ್ನೋದು ತುಂಬಾ ಒಂಥರ, ಕೆಲವು ಸತಿ ಮೂಡು ಹಾಳಾಗೋಗ್ಬಿಟ್ರೆ ಅಳು ಬರ್ತಾ ಇರುತ್ತೆ, ಕೋಪ ಬರ್ತಾ ಇರುತ್ತೆ. ನಮ್ಮ ಬ್ರೈನ್ಗೆ ಒಂದು ರೆಸ್ಟ್ ಬೇಕು, ಕಾಮ್ನೆಸ್ ಬೇಕು ಅಂದರೆ ಒಂದು ಒಳ್ಳೆ ನಿದ್ದೆ ಮಾಡೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು music, web series, comedy shows, ಆಮೇಲೆ ಕೆಲವು ಆ್ಯನಿಮಲ್ಸ್ನ ನೋಡುವಂಥದ್ದು, ಕ್ಯಾಟ್ ಫನ್ನಿ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ, ಅಂಥವೆಲ್ಲ ನೋಡಿಬಿಟ್ರೆ ಮಕ್ಕಳದು ಎಂಥ ತರಲೆ ತರಲೆ ಮಾಡ್ತಾ ಇರ್ತಾರೆ, ಇಂಥದ್ದೆಲ್ಲ ನೋಡಿದ್ರೂ ಕೂಡ ಕೆಲವು ಸತಿ ನನಗೆ ಮೂಡ್ ಅನ್ನೋದು ಚೆನ್ನಾಗಾಗೋಗುತ್ತೆ. ನೀವು ಟ್ರೈ ಮಾಡ್ಕೋಬೋದು. ನೆಕ್ಸ್ಟ್ ಫಿಫ್ತ್ ಬಂದು ಯಾರಿಗಾನ ಕ್ಲೋಸ್ಡ್ ಒನ್ಸ್ಗೆ ಅವ್ರ ಜೊತೆ ಮಾತಾಡೋದ್ರಿಂದ ನನ್ನ ಮೂಡ್ ಚೆನ್ನಾಗಾಗುತ್ತೆ ಅನ್ನೋರ ಜೊತೆ ಫೋನಲ್ಲಿ ಮಾತಾಡ್ಬೋದು. ಕೆಲವು ಸತಿ ಮೂಡ್ ಹಾಳಾಗೋರ ಜೊತೆ ಮಾತಾಡೋಕ್ಕೆ ಹೋಗಬಾರ್ದು. ಕಾಲ್ ಮಾಡಿದಾಗಲೂ ಕೂಡ ಈ ಮೂಡ್ ಏನಕ್ಕೆ ಹಾಳಾಯಿತು ಅದರ ನೆಗೆಟಿವ್ ಬಗ್ಗೆನೇ ಮಾತಾಡ್ತಾ ಕೂತ್ಕೊಳ್ಬಾರ್ದು. ಪಾಸಿಟಿವ್ ಆಗಿ ಏನಾದರೂ ಮಾತಾಡ್ತಿರ್ಬೇಕು, ಮೈಂಡ್ ಡೈವರ್ಟ್ ಆಗುವಂಥ ಏನಾದರೂ ಟಾಪಿಕ್ಸ್ ಮಾತಾಡ್ಕೋಬೇಕು. ಆ ಮೂಡ್ ಹಾಳಾಗಿದ್ರ ಬಗ್ಗೆನೇ ಮಾತಾಡ್ತಾ ಇದ್ದರೆ ಮತ್ತೆ ನೀವು ಮೂಡ್ ಇನ್ನೂ ಹಾಳು ಮಾಡ್ಕೋತೀರಾ, ಅದೇ ಗುಂಗಲ್ಲೇ ಇದ್ಬಿಡ್ತೀರ. ನೆಕ್ಸ್ಟ್ ನನಗೆ ಎಷ್ಟೊಂದು ಸತಿ ನಾನು ಟ್ರೈ ಮಾಡೋದು ಏನು ಸಿಕ್ಸ್ತ್ ಪಾಯಿಂಟು ಅಂದರೆ, ಯಾರಿಗಾರ ಏನೋ ಹೆಲ್ಪ್ ಮಾಡೋದ್ರಿಂದ ನಮ್ಮ ಮೂಡ್ ಆಟೋಮೆಟಿಕ್ಕಾಗಿ ಒಂದು ಪಾಸಿಟಿವಿಟಿಯಾಗಿ ಬಂದ್ಬಿಡುತ್ತೆ. ಈಗ ನಾನು ಎಷ್ಟೊಂದು ಸರಿ ನೋಡಿದ್ದೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ಯಾರಾದರೂ ಏನಾದರೂ ನೀಡಲ್ಲಿದ್ದಾರೆ, ವಯಸ್ಸಾದವರು ಇದ್ದಾರೆ ಅಂದರೆ ಏನಾದರೂ ಅಮೌಂಟ್ ಕೊಡೋದು, ಇಲ್ಲ ಏನಾದರೂ ಫ್ರೂಟ್ಸ್ನ ಅವ್ರಿಗೆ ತಕ್ಕೊಟ್ಬಿಡೋದು, ಈ ಥರ ಎಲ್ಲ ಮಾಡ್ತಾಯಿರ್ತೀನಿ ನಾನು. ಮೂಡು ಏನೋ ಒಂಥರ ಸಮಾಧಾನ ಆಗ್ತಾ ಇರುತ್ತೆ, ಮನ್ಸಿಗೆ ನೆಮ್ಮದಿ ಇರುತ್ತೆ. ಸೊ ಆ ರೀತಿ ಎಲ್ಲ ಟ್ರೈ ಮಾಡ್ತಾಯಿರ್ತೀನಿ. ನೆಕ್ಸ್ಟು ನಮಗಿರೋ ಏಕೈಕ ಸೊಲ್ಯೂಷನ್ ಅಂದರೆ ದೇವರು. ಎಷ್ಟೊಂದು ಸರಿ ನಮ್ಮದು ಏನು ಪರಿಸ್ಥಿತಿ ಅಂತ ಒಬ್ಬರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಒಂದು ಪೂಜೆ ಮಾಡೋದ್ರಿಂದ ದೇವ್ರ ಹತ್ರ ಕೂತ್ಕೊಂಡು ನಮ್ಮ ಪ್ರಾಬ್ಲಮ್ಸ್ ಇದು ಸಾಲ್ವ್ ಮಾಡಪ್ಪ ನೀನೇ ಅಂತ ಕೂತ್ಕೊಂಡು ಮುಕ್ತವಾಗಿ ಮಾತಾಡಬೇಕು. ಬಾಯಿ ಬಿಟ್ಟು ಮಾತಾಡದೇ ಇದ್ದರೂ ಕೂಡ ನಾನು ಎಷ್ಟೋ ಸರಿ ಪೂಜೆ ಮಾಡದೇ ಇದ್ದರೂ ಕೂಡ ನನ್ನ ಈಗ ಅಂದರೆ ನನ್ನ ರೂಮಲ್ಲೇ ಎದುರುಗಡೆನೇ ಸಾಯಿಬಾಬಾ ಫೋಟೋ ಇದೆ, ಕುತ್ಕೊಂಡ್ಬಿಡ್ತೀನಿ. ನೋಡಪ್ಪ ಹಿಂಗೆ ಹಿಂಗೆ ಆಗ್ತಾಯಿದೆ, ನನಗೊಂಥರ ಮೈಂಡ್ ಇದಾಗ್ತಿಲ್ಲ, ನೀನೇ ಸಾಲ್ವ್ ಮಾಡಪ್ಪ ಅಂತ ಕುತ್ಕೊಂಡು ಇಮ್ಮಿಡಿಯೇಟಾಗಿ ನನಗೇನೋ ಒಂಥರ ಅದು ಸಾಲ್ವ್ ಆಗುತ್ತೋ ಇಲ್ವೋ ನನಗೆ ರಿಲೀಫು. ನನ್ನ ಪ್ರಾಬ್ಲಮ್ನ ದೇವ್ರ ಮುಂದೆ ಇಟ್ಟಿದ್ದೀನಿ, ಅದು ಹೆಂಗೆ ಸಾಲ್ವ್ ಮಾಡ್ತಾನೆ, ಹೆಂಗೆ ನನಗೆ ಪರಿಹಾರ ಕೊಡ್ತಾನೆ ಅನ್ನೋದು ದೇವ್ರಿಗೆ ಬಿಟ್ಟಿದ್ದು. ಸೊ ನಾನು ಆ ರೀತಿ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟ್ ಬಂದು ಸೆಲ್ಫ್ ಕೇರು. ನನಗೇನಾದ್ರು ಮೂಡ್ ಔಟ್ ಆಗಿಬಿಟ್ಟಿದೆ ಅಂದರೆ ನಾನು ಸ್ವಲ್ಪ ಅದನ್ನು ಮಾಡ್ಕೋಬೇಕಾಗತ್ತೆ. ನಮ್ಮನ್ನು ಡೈವರ್ಟ್ ಮಾಡ್ಕೋಬೇಕು ಅಂದರೆ ನಮ್ಮನ್ನು ನಾವು ಗ್ರೂಮ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಸ್ನಾನ ಮಾಡಿಕೊಂಡು ಚೆನ್ನಾಗಿ ರೆಡಿ ಆಗೋದ್ರಿಂದ ನಮಗೆ ಒಂದು ಪಾಸಿಟಿವಿಟಿ ಬರುತ್ತೆ. ಒಂದು ಚೆನ್ನಾಗಿ ಚೆನ್ನಾಗಿ ಮನೇಲೇ ಅಷ್ಟೇ ಒಳ್ಳೆ ಕ್ರೀಮ್ ಹಾಕ್ಕೊಂಡು ನೇಲ್ ಪಾಲಿಷ್ ಹಾಕ್ಕೊಳ್ಳೋದ್ರಿಂದ, ಚೆನ್ನಾಗಿ ಸ್ವಲ್ಪ ಸ್ಕಿನ್ ಕೇರ್ ಮಾಡೋದ್ರಿಂದ, ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ, ನಮಗೆ ನಾವೇ ಸ್ಪೆಷಲ್ ಫೀಲ್ ಮಾಡ್ಕೊಳ್ಳೋದ್ರಿಂದ ನಮಗೊಂಥರ ಪಾಸಿಟಿವ್ ವೈಬ್ ಬರೋದ್ರಿಂದ ಮೂಡ್ ಸ್ವಲ್ಪ ಚೇಂಜ್ ಆಗುತ್ತೆ ನಮಗೆ ಕೇರ್ ತೊಗೊಳೋದ್ರಿಂದ. ನೆಕ್ಸ್ಟು ನಾನು ಕೆಲವು ಸತಿ ಏನು ಮಾಡ್ತೀನಿ ಅಂದರೆ, ಮೂಡ್ ಚೆನ್ನಾಗಿಲ್ಲ ಅಂದರೆ ನಾನು ಒಂದು ಸೆಕ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಕ್ಲೀನ್ ಮಾಡಿಬಿಡ್ತೀನಿ. ಯಾವ ಲೆವೆಲ್ಗೆ ಡೀಪ್ ಕ್ಲೀನಿಂಗು ಅಂದರೆ ನನ್ನ ಮೂಡ್ ಚೆನ್ನಾಗಿದ್ರೂ ಕೂಡ ಅಷ್ಟು ಡೀಪ್ ಕ್ಲೀನ್ ಮಾಡಲ್ಲ ನಾನು. ಯಾಕೆಂದರೆ ನಾನು ಡೈವರ್ಟ್ ಮಾಡ್ಕೋಬೇಕು, ಆ ಮೂಡಿಂದ ನಾನು ಹೊರಗಡೆ ಬರಬೇಕು ಅಂದರೆ ಒಂದು ಸೆಕ್ಷನ್ನ ಒಂದೊಂದು ಮೂಲೆಯಿಂದನೂ ತೊಗೊಂಡು ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಿಬಿಡ್ತೀನಿ. ಅದೊಂಥರ ಮಾಡ್ತೀನಿ. ನೆಕ್ಸ್ಟ್ 10th point ಬಂದು ಅದನ್ನು ಬರೆದು ಒಂದು ಪೇಪರಲ್ಲಿ ಹರಿದಾಕ್ಬಿಡೋದು. ಇದು ಯಾಕೆಂದರೆ ಬರೆದು ಅದನ್ನು ಯಾರಾದರೂ ಓದಿ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಆದಷ್ಟು ಅದನ್ನು ಬರೆದು ಒಂದು ಪೇಪರಲ್ಲಿ ಹರಿದಾಕೋದ್ರಿಂದ ಏನೇನು ಅನಿಸುತ್ತೋ, ನಿಮ್ಮ ಮನಸ್ಸಲ್ಲಿ ಏನೇನು ಅನಿಸ್ತಾ ಇದೆ, ಅಥವಾ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾಯಿದೆ, ನನ್ನಿಂದ ಏನಾದರೂ ತಪ್ಪಾಗಿದೆ, ಗಿಲ್ಟ್ ಫೀಲ್ ಆಗ್ತಾಯಿದೆ, ಮೂಡ್ ಔಟ್ ಆಗಿದೆ, ಯಾರೋ ಏನೋ ಅಂದರು, ಅದನ್ನೆಲ್ಲ ಒಂದು ಪೇಪರಲ್ಲಿ ಬರೆದು ಹರಿದು ಬಿಸಾಕ್ಬಿಟ್ರೆ ಒಂಥರ ರಿಲೀಫ್ ಅಂತ ಅನಿಸ್ತಾ ಇರುತ್ತೆ. ಯಾರ ಹತ್ರನೂ ಹೇಳ್ಕೊಂಡಿದ್ದೀವಿ, ಶೇರ್ ಮಾಡ್ಕೊಂಡಿದ್ದೀವಿ ಅನ್ನೋ ಫೀಲಿಂಗ್ ಇರುತ್ತೆ. ಎಲ್ಲ ಸಿಚುವೇಶನ್ನು ಎಲ್ಲರ ಹತ್ರನೂ ಫೇಸ್ ಮಾಡ್ಕೊಳ್ಳೋಕ್ಕೆ, ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ದೇವ್ರ ಹತ್ರ ಹೇಳ್ಕೊಬೋದು ಅಥವಾ ಈ ರೀತಿ ಒಂದು ಸೊಲ್ಯೂಷನ್ನ ಮಾಡ್ಕೋಬೋದು. ಬರೆದು ಹರಿದು ಬಿಸಾಕುವಂಥದ್ದು ಅಂದರೆ ನಿಮ್ಮ ಮನಸ್ಸಿನಿಂದ ಆ ಫೀಲಿಂಗ್ಸ್ನ ಹೊರಗಡೆ ಹಾಕ್ತಾಯಿದ್ದೀವಿ ಅನ್ನೋ ಫೀಲಿಂಗ್ ಅದು. ನೆಕ್ಸ್ಟ್ ಲಾಸ್ಟ್ ಪಾಯಿಂಟು, ನನಗೆ ನಮ್ಮ ಮೂಡ್ ಸ್ವಿಂಗ್ಸ್ಗೆ ಮೇನ್ ರೀಸನ್ನು ಅನ್ನೋದು ನಾವು ಅನ್ನೆಸೆಸರಿಯಾಗಿ ಓವರ್ ಥಿಂಕ್ ಮಾಡಿಕೊಂಡು ಕಾಂಪ್ಲಿಕೇಟೆಡ್ ಲೈಫ್ನ ಮಾಡ್ಕೊಳ್ಳುವಂಥದ್ದು. ಈಗ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಇರುತ್ತೆ, ನಮ್ಮ ಮೂಡ್ ಆಫ್ ಮಾಡ್ಕೊಳ್ಳೋಕ್ಕೆ ಅದೇ ವಿಷಯನ ಪದೇ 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 ಥಿಂಕ್ ಮಾಡ್ಕೊಳ್ಳುವಂಥದ್ದು. ಅದಕ್ಕೇ ನಾನು ಹೇಳೋದು ಏನು ಅಂದರೆ, ಯಾವುದೇ ಚಿಕ್ಕ ವಿಷಯ ಇದ್ದರೂ ಕೂಡ, ಯಾವುದೇ ವಿಷಯ ಚಿಕ್ಕ ವಿಷಯ ಅಂತಲ್ಲ, ಅದನ್ನು ಚಿಕ್ಕದಾಗಿ ನೋಡಿದ್ರೇ ಬೆಸ್ಟು. ತುಂಬ ಕಾಂಪ್ಲಿಕೇಟೆಡ್ ಮಾಡಿಕೊಂಡು ಅದನ್ನು ಏನೋ ಫುಲ್ಲು ಚಿತ್ರ ವಿಚಿತ್ರವಾಗೆಲ್ಲ ಊಹಿಸ್ಕೊಂಡು ಹಿಂಗಾಗ್ಬೋದು ಹಾಗಾಗ್ಬೋದು ಅಂತ ಎಲ್ಲ ಅದ್ರ ಬಗ್ಗೆನೇ ತುಂಬ ಥಿಂಕ್ ಮಾಡ್ತಾಯಿದ್ರೆ ಮೂಡ್ ಅನ್ನೋದು ಹಾಳಾಗೇ ಆಗುತ್ತೆ. ಸೊ ಅದಕ್ಕೆ ಸೊಲ್ಯೂಷನ್ ಏನು ಅಂದರೆ, ಯಾವುದನ್ನು ನಾನು ಎಲ್ಲ ವ್ಲಾಗಲ್ಲೂ ಅದನ್ನೇ ಹೇಳ್ತಾ ಇರ್ತೀನಿ, ಯಾವುದನ್ನು ಸೀರಿಯಸ್ ಆಗಿ ತೊಗೋಬಾರ್ದು. ಎಷ್ಟು ತೊಗೋಬೇಕು ಅಷ್ಟನ್ನು ತೊಗೊಂಡ್ರೆ ಸಾಕು. ಈಗ ಕೆರಿಯರ್ ಇದೆಯಾ, ಸೀರಿಯಸ್ಸಾಗಿ ತೊಗೊಳ್ಬೇಕು. ಎಜುಕೇಷನ್ ಮಕ್ಕಳು ಸೀರಿಯಸ್ಸಾಗಿ ತೊಗೋಬೇಕು. ಏನೋ ಯಾರೋ ಅಂದರು, ಏನೋ ಒಂದು ಪ್ರಾಬ್ಲಮ್ ಆಗ್ತಾಯಿದೆ, ಏನೋ ನಮ್ಮ ಕೈಯಲ್ಲಿ ಕಂಟ್ರೋಲಲ್ಲಿ ಇಲ್ಲ, ನಮ್ಮ ಸಿಚುವೇಶನ್ನ ಎಷ್ಟೊಂದು ಸಿಚುವೇಶನ್ಸ್ ನನ್ನ ಕಂಟ್ರೋಲಲ್ಲೇ ಇರಲ್ಲ.
ಔಟ್ ಆಫ್ my control ಇರುತ್ತೆ, ಅಂಥದ್ದೆಲ್ಲ ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಅಂಥದ್ದೆಲ್ಲ ಏನಾದರೂ ಪ್ರಾಬ್ಲಮ್ ಇದ್ದಾಗ ನಾವು ಅದಕ್ಕೆ ಸೊಲ್ಯೂಷನ್ ಮ್ಯಾಕ್ಸಿಮಮ್ ಹುಡ್ಕಕ್ಕೆ ಟ್ರೈ ಮಾಡಬೇಕು. ಇಲ್ಲಾಂದರೆ let go ಮಾಡಬೇಕು. ಅಂದರೆ ಏನಾಗುತ್ತೋ ಆಗಲಿ, ನನ್ನ ಕೈಯಲ್ಲಿ ಫೇಸ್ ಮಾಡೋಕ್ಕಾಗುತ್ತೆ. ಒಂಥರ ನಮಗೆ ನಾವೇ ಏನಾದರೂ ಚಾಲೆಂಜಸ್ ಬರುತ್ತೆ ಅಂದರೆ ನಮಗೆ ನಾವೇ ಅನ್ಕೋಬೇಕು, ಇಲ್ಲ ನನ್ನ ಕೈಲಿ ಆಗುತ್ತೆ, ನಾನು ಫೇಸ್ ಮಾಡ್ತೀನಿ, ಚಾಲೆಂಜಸ್ನ ತೊಗೊಳ್ತೀನಿ, ಕಷ್ಟ ಬಂದಾಗಲೇ ನಾನು ಸ್ಟ್ರಾಂಗ್ ಆಗೋದು, ನನ್ನ ಸ್ಟ್ರೆಂತ್ ಎಷ್ಟಿದೆ ಅಂತ ನನಗೆ ಗೊತ್ತಾಗೋದು ಅಂತ ನಿಮಗೆ ನೀವೇ ಪಾಸಿಟಿವ್ ಆಗಿರೋದ್ರಿಂದ ನಿಮ್ಮ ಮೂಡು ಆಟೋಮೆಟಿಕ್ಕಾಗಿ ಅಂದರೆ ಪಾಸಿಟಿವ್ ಕಡೆಗೆ ಹೋಗ್ತಾ ಇರುತ್ತೆ. ಲೈಫು ಕಷ್ಟ ಬರ್ತಿದೆ ಎಷ್ಟು ಅಂತ ನಾವು ಬೆಂಡಾಗಕ್ಕೆ ಸಾಧ್ಯ, ಈಗ ಒಂದಾದ್ಮೇಲೆ ಒಂದು ಕಷ್ಟ ಬರ್ತಾಯಿದೆ ಅಂದರೆ ನಾವು ಅದನ್ನು ಫೇಸ್ ಮಾಡಲೇಬೇಕು. ಲೈಫ್ ಅಷ್ಟೇ ಅಲ್ವಾ, ಹಿಂತಿರುಗಿ ನೋಡಿಕೊಂಡು ಒಂಥರ ಡಿಪ್ರೆಸ್ಡ್ ಆಗಿ ಇರೋಕ್ಕಾಗಲ್ಲ, ಯಾವಾಗಲೂ ಲೈಫ್ನ ಫೇಸ್ ಮಾಡ್ತಾನೆ ಇರಬೇಕು ಅಂತ ಹೇಳ್ತಾ. ಸೊ ಈ 12 ಪಾಯಿಂಟ್ಸ್ ಮೂಲಕ ನಾವು ಎಂಥ ಮೂಡೇ ಇರಲಿ ಹೊರಗಡೆ ಬರ್ಬೋದು. ಆದಷ್ಟು ಲೈಫ್ನ ಎಂಜಾಯ್ ಮಾಡೋದು ಕಲಿಬೇಕು. ಏನೇ ಫ್ರಸ್ಟ್ರೇಷನ್ ಇದ್ದರೂ ಮಕ್ಕಳ ಮೇಲೆ ತೋರಿಸೋದು, ಮನೇಲಿ ತೋರಿಸೋದು, ಮನೆಯವ್ರ ಮೇಲೆ ತೋರಿಸೋದು, ಮನೆ ಸಾಮಾನು ಮೇಲೆ ತೋರಿಸೋದು, ಇದನ್ನೆಲ್ಲ ಮಾಡೋದು ಬಿಟ್ಟು ನನ್ನ ಮೂಡನ್ನ ಹೇಗೆ ಸರಿ ಮಾಡ್ಕೋಬೋದು, ನಾನು ಹೆಂಗೆ ಸ್ಟ್ರಾಂಗ್ ಆಗಬೇಕು ಅಂತ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಳ್ತಾ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಲೈಫು Mood swings ಬಂದರೂ ಏನೇ ಆದರೂ ಕೂಡ ಆರಾಮಾಗಿ ನಮ್ಮ ಮೂಡನ್ನ ನಾವೇ ಕರೆಕ್ಟ್ ಮಾಡ್ಕೋಬೋದು. ಪೀರಿಯಡ್ಸ್ ಟೈಮಲ್ಲಿ Mood swings ಆದರೆ ಆದಷ್ಟು ಸೈಲೆಂಟಾಗಿರೋದು ಬೆಸ್ಟು ಅನಿಸ್ಬಿಡುತ್ತೆ ನನಗೆ. ಏಕೆಂದರೆ ನಮ್ಮದು ಅದು ಫಿಸಿಯೋಲಾಜಿಕಲ್ ಪ್ರಾಬ್ಲಮ್ಮು, ಫಿಸಿಕಲಿ ನಮಗೆ ಡ್ರೈನ್ ಔಟ್ ಆಗ್ತಾ ಇರ್ತೀವಿ, ಸುಸ್ತಾಗ್ತಾ ಇರುತ್ತೆ. ಸೊ ಆದಷ್ಟು ನಾವೇ ಕೆಲಸಗಳನ್ನ ಕಡಿಮೆ ಮಾಡಿಕೊಂಡು, ಸ್ಟ್ರೆಸ್ನ ಕಡಿಮೆ ಮಾಡಿಕೊಂಡು, ಆ ಟೈಮಲ್ಲಿ ತುಂಬ ನೀರನ್ನ ಕುಡ್ಕೊಂಡು ಚೆನ್ನಾಗಿ ನಮ್ಮ ಬಗ್ಗೆ ನಾವು ಸೆಲ್ಫ್ ಕೇರ್ನ ತೊಗೊಂಡ್ರೆ Mood swings ಅನ್ನೋದು ಆರಾಮಾಗಿ ಆಗೋಗುತ್ತೆ. ಸೊ ನೆಕ್ಸ್ಟು ನನ್ನ ಮಕ್ಕಳದು ಫನ್ನಿ ವೀಡಿಯೋ ಮತ್ತು ಹೆಂಗೆ ಓದಿಸ್ತೀನಿ ಅಂತೆಲ್ಲ ವೀಡಿಯೋನ ಹಾಕಿದ್ದೀನಿ. ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದೆ, ಆಮೇಲೆ ಏನಾದರೂ ನೋಡ್ತೀರಾ ನನ್ನ ವೀಡಿಯೋನ ಅಂದರೆ ನನಗೊಂದು ಖುಷಿ ಅಂದರೆ ನಿಮ್ಮ ಲೈಫಲ್ಲಿ ನೀವು ಅದನ್ನು ಫಾಲೋ ಮಾಡ್ತಾ ಇದ್ದೀರಾ, ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಇದ್ದೀರಾ, ಚೇಂಜಸ್ ಬಂದಿದೆ ಅಂತ ಹೇಳ್ತಾ ಇದ್ದೀರಾ. ಅದು ಎಷ್ಟು ಮನ್ಸಾರೆ ಎಷ್ಟು ಹೇಳ್ತೀರಾ ಅಂದರೆ ನಿಮಗೆ ಆಯುಷ್ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಡಲಿ ದೇವರು, ನೀವು ಕುಟುಂಬಸ್ಥರೆಲ್ಲ ತುಂಬ ಚೆನ್ನಾಗಿರಿ, ನಮ್ಮ ಲೈಫೇ ಚೇಂಜ್ ಮಾಡ್ತಿದ್ದೀರಾ ನೀವು ಅಂತ ಆ ವಾಕ್ಯಗಳನ್ನ ಕೇಳ್ತಾ ಇದ್ರೇ ಮನಸ್ಸು ತುಂಬಿ ಬರುತ್ತೆ. ಎಷ್ಟೇ ಬ್ಯುಸಿ ಇದ್ದರೂ ಒಂದು ಸಣ್ಣ ವೀಡಿಯೋನ ನಾನು ನಿಮಗೋಸ್ಕರ ಮಾಡಿ ಹಾಕೋಣ ಅನ್ನೋ ಒಂದು ಅರ್ಜ್ ಬರ್ತಾ ಇರುತ್ತೆ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸ್ವಲ್ಪ ನನ್ನ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಾ ಇದ್ದರೆ, ಮತ್ತು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಏನು ಅಂತ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.
ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಚಿಕ್ಕ ಮಗಳು ಅವಳಾಗೆ ಸ್ನಾನ ಮಾಡಿಕೊಂಡು ನೀಟಾಗಿ ರೆಡಿಯಾಗಿ ಬಂದಿದ್ದಾಳೆ. ನೀನೇ ಸ್ನಾನ ಮಾಡ್ಕೊಂಡ? ಹೇಳು ಹೌದು ಅನ್ನು.
ಹೌದು.
ದೊಡ್ಡ ಮಗಳಿಗೂ ಅವಳೇ ರೆಡಿ ಮಾಡಿದ್ದಾಳೆ ಅಲ್ವಾ? ನೀನೇ ರೆಡಿ ಮಾಡ್ದ ಅಕ್ಕನಿಗೆ? ಮೇಕಪ್ ಮಾಡ್ದ? ಎಕ್ಸಾಮ್ಗೆ ಓದ್ಕೊಳ್ಳೋದು ಬೇಡವಾ? ಓದ್ಕೊಂಡ ಎಕ್ಸಾಮ್ಗೆ? ಓದಿಲ್ವಾ? ಎಕ್ಸಾಮ್ 0 ತೆಗಿತೀಯಾ?
ಇಲ್ಲ.
0 ತೆಗಿತೀಯಾ? ಎಷ್ಟು ತೆಗಿತೀಯಾ? A+ 100 ತೆಗಿತೀಯಾ?
100.
ಓದಿಲ್ಲ ಅಂದರೆ ಯಾರು ಕೊಡ್ತಾರೆ ಮಾರ್ಕ್ಸ್ ನಿನಗೆ?
ಯಾರನ್ನ?
ಯಾರು?
ಯಾರನ್ನ ಕೊಡ್ತಾರಾ? ಚೆನ್ನಾಗಿ
ಅಕ್ಕ ಅಕ್ಕಂದಿಲ್ಲ.
ಓದ್ಕೊಂಡಾಯ್ತಾ ಎಕ್ಸಾಮ್ಗೆ? ಆಲ್ಮೋಸ್ಟ್. ನೀನು ಯಾಕೆ ಸೈಲೆಂಟ್ ಆಗಿರ್ತೀಯಾ? ನೀನು ಯಾಕೆ ಇಷ್ಟು ವೈಲೆಂಟ್ ಆಗಿರ್ತೀಯಾ?
ಸುಮ್ಮನೆ.
ಓದ್ಕೋಬೇಕು ಚೆನ್ನಾಗಿ, ಆಯ್ತಾ? ಹೆಂಗ್ ಓದ್ಕೋತೀಯಾ? ಹಾಂ, ತರಲೆ ಏನಕ್ಕೆ ಮಾಡೋದು ನೀನು? ಹಾಂ, ನೋಡಿ, ನಾನು ಹೇಳಿದ್ನಲ್ಲ, ಇದೇ ನಾಟಿನೆಸ್. ಫುಲ್ ಮ್ಯೂಟ್ ಸಿಸ್ಟರ್. చెప్పు, ಒಂದು ಎರಡು ಒಂದು.
ಚಪ್ತಿ.
ಇಂಕೋಸರಿ.
1, 2, 3, 4, 5, 6, 7, 8, 9, 10.
ಖ ಖ ಖ ಖ.
ಕ ಕ ಗ ಕ ಗ ಗ ನ್ಯ ಚ ಚ ಜ ಜ ನ್ಯ ಟ ಟ ಡ ಡ ನ ತ ತ the the ನ ಪ ಪ ವ ಬ ಮ.
ಚಿನ್ನಿ.
Thank you God.
ఎట్లా చెయ్యి?
నన్ను నత్తండి.
ಕುತ್ಕೋ.
అట్టలెక్కి.
ಕುತ್ಕೋ, ಕುತ್ಕೋ. ಸೀಸನ್ಸ್ చెప్పు, ಕುತ್ಕೋ. What are the seasons? Tell me seasons, five seasons. Summer.
Raining.
First one summer.
Summer. Winter. Raining.
Spring.
Spring.
Sit properly, ಸರಿಯಾಗಿ ಕುತ್ಕೋ. ಆಟಮ್. ಹಾಟ್ ಯಾವ್ದು? ಯಾವ season hot?
Summer.
Cold?
Winter.
Raining?
Raining.
We wear dash in rainy season.
Rain.
We wear dash. We wear dash in winter.
Cold.
We wear dash.
Record.
Winter.
Winter.
Woollen.
Ullando.
It is dash in winter season.
Ullando.
It is dash in winter season.
Cold.
Okay.
Woolen అనక cold.
Why did the king want no more talk about the Hilsa fish? Hilsa fish.
The king did not want any more talk about Hilsa fish because he was fed up with all the talks about Hilsa fish going around in his kingdom.
What did the king ask Gopal to do prove that he was clever?
The king asked Gopal to buy a huge hilsa fish and bring it to the palace without anyone asking anything about the hilsa fish to prove that he was clever.
What three things did Gopal do before he went?
Before he went to buy hilsa fish, he half shaved his face, smeared ash, smeared
His body.
Smeared his body with ash and put on rags.
Srinita went to play. How did Gopal get inside the palace to see the king after he had bought the fish?
When Gopal bought the huge hilsa fish and reached the gate of the palace, he asked the guards that he wanted to see the king. The guards didn't let him go. Then the Gopal started singing and dancing loudly. The king heard this and asked his man to bring before him.
Okay.
Hot, hot.
Who taught you?
Me.
You only taught yourself. Okay, nice.
నేను సాని తింటానా?
Nice. Heart, ah? Nice, Nikita. Exams over, ma? You don't know Kannada? You know?
నామ్మ Nikita no అంట.
You know Kannada or don't know? Talk in Kannada.
వద్దు.
వద్దు, not Telugu మా, not Telugu, speak in Kannada. ಕನ್ನಡದಲ್ಲಿ ಮಾತಾಡು, ಬರುತ್ತಾ? ಮಾತಾಡು. ಊಟ ಆಯ್ತಾ? ಮಾತಾಡು. ತರ್ಲೆ, ಗೋ.